ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದ ಈ ದಿನದ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯದ ಒಟ್ಟಿಗೆ ಕುಂಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದಿನ ಸಂಚಿಕೆಯಲ್ಲಿ ಚಿನ್ನವನ್ನ ಖರೀದಿ ಮಾಡುವಂತಹ ಒಂದು ಉಪಾಯ, ರಹಸ್ಯ, ಮಂತ್ರ, ಪರಿಹಾರ ತಂತ್ರ ಇದೆಲ್ಲ ತಿಳಿದುಕೊಂಡಿದ್ವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಕುಂಭ ರಾಶಿಯ ಚಿನ್ನದ ರಹಸ್ಯದ ಬಗ್ಗೆ, ಚಿನ್ನದ ಯೋಗದ ಬಗ್ಗೆ ಮಾತನಾಡ್ತಾ ಹೋಗೋಣ. ಗುರೂಜಿಗಳು ಸಹ ಎಲ್ಲ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾರೆ. ಮೊದಲನೇದಾಗಿ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು ಹಾಗೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಪಂಚಭೂತ ವಾಸ್ತು ತಜ್ಞರು ಆದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀನಾಂಚ ಗುರುಂ ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು ವೀಕ್ಷಕರೇ. ಬಹುಮುಖ್ಯವಾಗಿ ಇವತ್ತಿನ ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಇವತ್ತಿನ ದಿನದ ಒಂದು ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ, ಇವತ್ತು ಹದಿನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಒಂದು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಷಷ್ಠಿ ತಿಥಿಯಾಗಿರುವಂಥದ್ದು. ರೇವತಿ ನಕ್ಷತ್ರ, ಶೂಲ ಯೋಗ ಮತ್ತು ಗರಜಕರಣವಾಗಿರುವಂಥದ್ದು. ವಾರ ವಿಶೇಷವಾಗಿ ಗುರುವಾರ. ಮತ್ತು ಇವತ್ತಿನ ಸೂರ್ಯೋದಯ ನಮ್ಮ ಬೆಂಗಳೂರಿನ ಕಾಲಮಾನ ರಾ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಎಂಟು ನಿಮಿಷಕ್ಕೆ ಆಗುವಂಥದ್ದು, ಆರು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಇವತ್ತಿನ ಒಂದು ಮುಹೂರ್ತ ಭಾಗದಲ್ಲಿ ಬಂದರೆ ರಾಹುಕಾಲ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಮೂವತ್ತೆರಡು ನಿಮಿಷ ಮಧ್ಯಾಹ್ನದವರೆಗಿರುತ್ತೆ. ಯಮಗಂಡ ಕಾಲ ಆರು ಗಂಟೆ ಎಂಟು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷ ಬೆಳಗಿನ ಜಾವದಲ್ಲಿ. ಗುಳಿಕ ಕಾಲ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ತಿಥಿಯನ್ನ ತಿಳಿದುಕೊಂಡ್ವಿ, ಹಾಗೆ ದಿನದ ವಿಶೇಷತೆ.
ನೋಡಿ, ವಿಶೇಷವಾಗಿರುವಂಥ ಗುರುವಾರ ಗುರು ಜ್ಞಾನಕಾರಕ ಗ್ರಹ ಅಂತ ಹೇಳ್ತೀವಿ, ಧನಕಾರಕ ಗ್ರಹ ಗ್ರಹ ಅಂತ ಹೇಳ್ತೀವಿ. ಯಾರು ವಿಶೇಷವಾಗಿ ಒಂದು ಫೈನಾನ್ಸ್ ಸೆಕ್ಟ್ರಲ್ಲಿ ಕೆಲಸ ಮಾಡ್ತಾರೆ, ವಿಶೇಷವಾಗಿ ಬ್ಯಾಂಕಿಂಗ್ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಈ ರೀತಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರೋರಿಗೆ ಇವತ್ತೊಂದು ಶುಭ ದಿನ ಅಂತ ಹೇಳ್ತೀವಿ. ಯಾವ ರೀತಿ ಅಂತಂದರೆ, ಅವ್ರೇನಾದರೂ ಬ ಜಾಬಲ್ಲಿ ಒಂದೇನಾದರೂ ಒಂದು ಇಂಟರ್ವ್ಯೂ ತೊಗೋಬೇಕಾಗಿತ್ತಂದರೆ ಮತ್ತು ಹೊಸದೇನಾದರೂ ಒಂದು ಪೇಮೆಂಟ್ ರಿಕವರಿ ಮಾಡೋದಕ್ಕೆ ಗುರುವಾರ ತುಂಬ ಒಳ್ಳೆಯದು. ಅದರಲ್ಲಿ ವಿಶೇಷವಾಗಿ ಗುರು ಹೋರೆ ಅಂತ ಬೆಳಗ್ಗೆ ಏಳುವರೆಯಿಂದ ಎಂಟೂವರೆ, ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆ ಮತ್ತು ಸಾಯಂಕಾಲ ಏಳುವರೆಯಿಂದ ಎಂಟೂವರೆ ಪೇಮೆಂಟ್ ರಿಕವರಿಗೆ ಯಾರೊಬ್ಬರು ಬಿಸ್ನೆಸ್ ಪರ್ಸನ್ ಇರ್ತಾರೆ, ನಮ್ಮ ಹತ್ರ ತುಂಬ ಜನ ಬರ್ತಾರೆ. ಏನೇ ಅಂತಂದರೆ ಅವರು ಪೇಮೆಂಟೇ ರಿಕವರಿ ಆಗಲ್ಲ, ಈ ರೀತಿ ಹತ್ತು ಹಲವಾರು ವಿಚಾರದಲ್ಲಿ ಹೇಳಿದಾಗ ಗುರುವಾರದತ್ತು ಗುರು ಹೋರೆಯನ್ನು ಉಪಯೋಗಿಸ್ಕೊಂಡು ಅವ್ರೇನಾದರೂ ಪೇಮೆಂಟ್ ರಿಕವರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರೆ ತುಂಬ ಒಳ್ಳೆಯದು. ಧನಕಾರಕವಾಗಿರುವಂಥ ಗುರುಗ್ರಹದ ವಿಚಾರದಲ್ಲಿ ಅದರಲ್ಲೂ ವಿಶೇಷವಾದ ಶ್ರಾವಣ ಮಾಸ ಆಚರಣೆಗಳ ಮಾಸ ಅಂತಲೇ ನಾವು ಹೇಳಿದ್ದೀವಿ.
ಹೌದು
ಯಾಕಂದರೆ ಆಷಾಢದಲ್ಲಿ ಹೇಗೆ ಒಂದು ವಿಶೇಷತೆ ಇತ್ತು, ಅದು ಶ್ರಾವಣದಲ್ಲೂ ಕೂಡ ಪ್ರತಿಯೊಂದು ವಾರಕ್ಕೆ ಅದರದೇ ಆದ ಒಂದು ಮಹತ್ವ ಇರುವಂಥದ್ದು. ಈ ರೀತಿ ನಮ್ಮ ವೀಕ್ಷಕರು ಅದನ್ನು ಬಳಸ್ಕೊಂಡ್ರೆ ತುಂಬ ಒಳ್ಳೆಯ ದಿನ ಆಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಗುರೂಜಿ, ಮೇಷರಾಶಿ.
ನೋಡಿ, ಮೇಷರಾಶಿಯವರು ನೀವು ಕೆಲಸದಲ್ಲಿ ವಹಿಸಿದ ಎಲ್ಲ ಶ್ರಮವೂ ಇವತ್ತು ನಿಮಗೆ ಫಲ ನೀಡುತ್ತೆ. ಬಿಡುವಿಲ್ಲದ ದಿನಚರಿಯ ನಂತರವೂ ಕೂಡ ನಿಮಗಾಗಿ ನೀವು ಸಮಯ ಸಿಗುವಂಥ ಒಳ್ಳೆಯ ದಿನ ಅಂತ ಹೇಳ್ತೀವಿ. ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಲು ನೀವು ಕಲಿತ್ರೆ ಇವತ್ತು ದಿನ ತುಂಬ ಚೆನ್ನಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನೀವು ಹಣ ಸಂಗ್ರಹಿಸುವಾಗ ಮಾತ್ರ ನಿಮ್ಮ ಹಣ ನಿಮಗೆ ಕೆಲಸಕ್ಕೆ ಬರುತ್ತೆ. ಇಂದು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಇಲ್ದಿದ್ರೆ ನಿಮಗೆ ಮುಂಬರುವ ಸಮಯದಲ್ಲಿ ವಿಷಾದಿಸಬೇಕಾಗುತ್ತೆ. ಅದರ ಅರ್ಥ ಓವರಾಲ್ ಆಗಿ ಹಣದ ವಿಚಾರದಲ್ಲಿ ಸೇವಿಂಗ್ಸ್ ಇರಲಿ ಅಂತ ವೃಷಭ ರಾಶಿಯವರಿಗೆ ಒಂದು ಸೂಚನೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರಿಗೆ ಒಂದು ಕುಟುಂಬಕ್ಕೆ ಒಳ್ಳೆಯ ಸಮಯ ನೀಡಿ ಅದ್ರ ಸಲುವಾಗಿ ವಿಶೇಷ ಕಾಳಜಿ ವಹಿಸುವಂಥ ಒಂದು ದಿನ ಅಂತ ನಿಮಗೆ ಇವತ್ತು ಅರ್ಥ ಆಗುತ್ತೆ. ಮತ್ತೆ ನಿಮಗೆ ಗುಣಮಟ್ಟದ ಸಮಯ ಕೂಡ ಇವತ್ತು ಕಳೆಯಲಿಕ್ಕೆ ತುಂಬ ಒಳ್ಳೆಯ ದಿನವಾಗಿರುವಂಥದ್ದು.
ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿ ಆಯ್ತು. ಹಾಗೆ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನೋಡಿ, ಕರ್ಕಾಟಕ ರಾಶಿಯವರು ಇವತ್ತು ಹೆಚ್ಚು ಮೊಬೈಲ್ ಬಳಕೆ ಮಾಡ್ತೀರಾ, ಅದರಿಂದ ನಿಮಗೆ ಸಮಯ ಹೋಗಿದ್ದೇ ಗೊತ್ತಾಗಲ್ಲ. ತದನಂತರ ಸಮಯ ವ್ಯರ್ಥವಾದಾಗ ವಿಷಾದಿಸ್ತೀರಾ. ಅದಕ್ಕೆ ಮೊಬೈಲ್ ಬಳಕೆ ಇವತ್ತು ಕಮ್ಮಿ ಮಾಡಿ ಅಂತ ಒಂದು ಕಿವಿ ಮಾತು.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಗುರುಜಿ ಸಿಂಹ ರಾಶಿ.
ಸಿಂಹರಾಶಿಯವರು ವಿಶೇಷವಾಗಿ ವ್ಯಾಪಾರ ಸಹವರ್ತಿಗಳ ಬೆಂಬಲ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ನಿಮಗೆ ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸಲು ಇವತ್ತು ಒಟ್ಟಿಗ ಒಟ್ಟಾಗಿ ಕೆಲಸ ಮಾಡ್ತೀರಾ, ಅದರಿಂದ ದಿನ ಚೆನ್ನಾಗಿರುವಂಥದ್ದು.
ಸಿಂಹ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾದ ದಿನವಾಗಿದೆ, ಚೆನ್ನಾಗಿದೆ, ಒಳ್ಳೇದಾಗ್ಲಿ ಕೂಡ ಸಿಂಹ ರಾಶಿಯವರಿಗೆ. ಮುಂದಿನ ರಾಶಿ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ, ಕನ್ಯಾ ರಾಶಿ.
ನಿಮ್ಮ ಕೆಲಸದ ಪರಿಸರ ಇಂದು ಒಳ್ಳೆಯದಕ್ಕೆ ನೀವು ಬದಲಾಯಿಸಬಹುದು. ಮನೆಯಲ್ಲಿ ಸಿಕ್ಕಿರುವ ಯಾವುದೋ ಒಂದು ಹಳೆಯ ವಸ್ತುವನ್ನು ನೋಡಿ ನೀವು ಸಂತೋಷ ಪಡಬಹುದು ಮತ್ತು ಇಡೀ ದಿನ ಆ ವಸ್ತುಗಳನ್ನು ಸ್ವಚ್ಛಗೊಳಿಸುವಲ್ಲಿ ನೀವು ಸಮಯ ಇವತ್ತು ಕಳಿತೀರಾ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ನೋಡಿ ಆಯ್ತು. ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುಂಚೆ ವೀಕ್ಷಕರೇ, ಪ್ರಶ್ನಾ ಸಮಯ ಭಾಗದಲ್ಲಿ ನಾವು ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ತಗೊಳ್ತಾ ಇದೀವಿ. ನಿಮ್ಗೆ ವಾಟ್ಸಪ್ ನಲ್ಲಿ ಪ್ರಶ್ನೆಯನ್ನ ಕಳುಹಿಸೋದಕ್ಕೆ ಬರ್ಲಿಲ್ಲ ಅಂದ್ರೆ ನೀವು ನೇರವಾಗಿ ನೇರ ಪ್ರಸಾರದಲ್ಲಿ ಕೂಡ ಕಾಲ್ ಮಾಡ್ಬೋದು. ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ number, last number triple seven ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಅಂತ ತಿಳಿಸ್ತಾ ಪ್ರಶ್ನೆಯನ್ನ ತಗೊಳ್ಬೋದಾ ಗುರುಜಿ?
ಖಂಡಿತ.
ಗುರುಜಿ, ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ನಾರಾಯಣ್ ಅಂತ.
ನಾರಾಯಣ್, ಓಕೆ.
ಹೌದು. ಜನ್ಮ ದಿನಾಂಕ ಏಳು ಎಂಟು ಎರಡ್ ಸಾವಿರದ ಎರಡು,
ಹ್ಞೂ ಹ್ಞೂ
ಜನ್ಮ ಸಮಯ ಮೂರು ಗಂಟೆ ಆರು ನಿಮಿಷ ಪಿ ಎಂಗಳಲ್ಲಿ,
ಹ್ಞೂ ಹ್ಞೂ
ಜನ್ಮ ಸ್ಥಳ ಬಂದು ಬ್ಯಾಂಗ್ಳೂರ್ ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ಓಕೆ
ಹಾಗೆ ಇವರು ಕೇಳ್ತಾ ಇರೋ ಪ್ರಶ್ನೆ ಹೈಯರ್ ಎಜುಕೇಶನ್ ಫಾರಿನ್ ಸ್ಟಡೀಸ್ ಬಗ್ಗೆ ಕೇಳ್ತಾ ಇದ್ದಾರೆ.
ಓಕೆ ನೋಡಿ, ನಾರಾಯಣ್ ಯಾರು ಪ್ರಶ್ನೆ ಕಳಿಸಿದ್ದಾರೆ? ವೃಶ್ಚಿಕ ಲಗ್ನ ತಮ್ಮ ಜಾತಕದಲ್ಲಿ ಮತ್ತು ಬುಧ ಮಹಾದಶನಲ್ಲಿ ಕೇತು ಅಂತರ್ದಶೆ ನಡೀತಿದೆ ಮತ್ತು ತಾವು ಹುಟ್ಟಿರೋ ವಾರ ಬಂದು ಬುಧವಾರ, ಪುನರ್ವಸು ನಕ್ಷತ್ರ, ಮಿಥುನ ರಾಶಿಯಾಗಿರುವಂಥದ್ದು. ಸೊ ಇದರ ವಿಚಾರದಲ್ಲಿ ನಿಮಗೆ ವೃಶ್ಚಿಕ ಲಗ್ನನೇ. ಸೊ ಯಾವುದೇ ಒಂದು ಹೈಯರ್ ಎಜುಕೇಷನ್ಗೆ ಈ ಮಿಥುನ ಆಗಿರ್ಬೋದು ಮತ್ತು ಕರ್ಕಾಟಕ ರಾಶಿಯ ಒಂದನೇ ಪಾದ ಪುನರ್ವಸು ನಕ್ಷತ್ರ ಇವ್ರದ್ದು ಬರ್ತಾ ಇರುವಂಥದ್ದು.
ಒಂಬತ್ತನೇ ಮನೆ ತುಂಬ ಇಂಪಾರ್ಟೆನ್ಸ್ ಅಂತ ಹೇಳ್ತೀವಿ. ಗುರು ಚಂದ್ರ ಇರುವಂಥದ್ದು, ಗುರು ಚಂದ್ರ ಒಳ್ಳೆಯ ಗಜಕೇಸರಿ ಯೋಗ ಇವರಿಗೆ ಸಿಗ್ತಾ ಇದೆ. ಆದರೆ ದಶಾಭುಕ್ತಿನಲ್ಲಿ ಸ್ವಲ್ಪ ನಿಧಾನ ಇದೆ. ಯಾಕಂದರೆ ಸಪೋರ್ಟಿಂಗ್ ಸ್ಟ್ರಕ್ಚರ್ ಬುಧ ಬುಧ ಮಹಾದಶನಲ್ಲಿ ನಡೀತಿರುವ ಅಂತರ್ದಶೆ ಕೇತು ಇರೋದ್ರಿಂದ ಜುಲೈ ಎರಡು ಸಾವಿರದ ಇಪ್ಪತ್ತಾರವರೆಗೂ ನಿಧಾನ ಇದೆ. ತದನಂತರ ಬುಧ ಮಹಾದಶನಲ್ಲಿ ಶುಕ್ರ ಅಂತರ್ದಶೆ, ಶುಕ್ರ ಬಂದು ಹನ್ನೆರಡನೇ ಮನೆ ಅಧಿಪತಿ. Twelfth house is a house of long distance travel ಅಥವಾ ಹೌಸ್ ಆಫ್ ಸೆಟಲ್ಮೆಂಟ್ ಇಂದ ಎಜುಕೇಷನ್ ಅಂತ ಹೇಳ್ತೀವಿ. ಸೊ ಅದು ತುಂಬ ಚೆನ್ನಾಗಿದೆ ಇವ್ರ ಜಾತಕದಲ್ಲಿ. ಸ್ವಲ್ಪ ವೇಟ್ ಮಾಡಲಿ, ಮುಂದಿನ ವರ್ಷ ಇವರು ಚೆನ್ನಾಗಿದೆ. ಬುಧ ಬುದ್ಧಿಗೆ ಕಾರಕ, ಬುಧನ ಸಂಬಂಧಿತವಾಗಿರುವಂಥ ಪರಿಹಾರಗಳು ಆದಷ್ಟು ಒಂದು ಹೆಸರು ಕಾಳನ್ನು ಬುಧ ನವಗ್ರಹಕ್ಕೆ ಬುಧವಾರ ಹೊತ್ತು ಆ ಹೆಸರು ಕಾಳನ್ನು ನವಗ್ರಹದ ಮುಂದೆ ಇಟ್ಟು ಮೂರು ಪ್ರದಕ್ಷಿಣೆ ಮಾಡಿ ಓಂ ಬುಧಾಯ ನಮಃ ಅಂತ ಜಪ ಮಾಡೋದು ಒಳ್ಳೆಯದು. ಸಾಧ್ಯವಾದರೆ ಒಂದು ಪೆಂಡೆಂಟನ್ನು, ಅಂದರೆ ಅವ್ರ ಕತ್ತಲಿರೋ ಒಂದು ಚೈನ್ ಹಾಕಿದರೆ ಆ ಪೆಂಡೆಂಟಲ್ಲಿ ಎಮರಲ್ಡ್ ಅಂತ ಬರುತ್ತೆ, ಪಚ್ಚೆ ಪೆಂಡೆಂಟನ್ನು ಹಾಕಿದರೆ ಎರಡೂ ಇವರಿಗೆ ಅನುಕೂಲ ಆಗುತ್ತೆ. ಫಾರಿನ್ ಎಜುಕೇಷನ್ ಆಗಿರ್ಬೋದು, ಇವರಿಗೆ ಮುಂದಿನ ಫ್ಯೂಚರ್ ಎಜುಕೇಷನಲ್ಲಿ ಫಾರಿನ್ ಓದೋಕ್ಕೆ ಒಳ್ಳೆಯದಾಗುತ್ತೆ.
ನಾರಾಯಣ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಎಜುಕೇಶನ್ ಹಾಗೆ ಫಾರಿನ್ ಸ್ಟಡೀಸ್ ಬಗ್ಗೆ ಕೇಳಿದ್ರೆ ಆ ವಿಚಾರದ ಬಗ್ಗೆ ಗುರೂಜಿಗಳು ತಿಳಿಸ್ತಾ ಪರಿಹಾರ ಭಾಗವನ್ನ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ ನಾವು ತುಲಾ ರಾಶಿಯ ಬಗ್ಗೆ ನೋಡ್ಬೇಕಾಗಿತ್ತು ಗುರೂಜಿ.
ತುಲಾ ರಾಶಿಯವರು ಇವತ್ತು ಪ್ರ ಪ್ರಯಾಣ ಅಚಾನಕ್ಕಾಗಿ ಒಂದು ಪ್ರಯಾಣದ ಒಂದು ಸಂದರ್ಭ ಉಂಟಾಗ್ಬೋದು. ಇದರಿಂದ ನಿಮಗೆ ಆದಷ್ಟು ಸ್ವಲ್ಪ ಪ್ರಯಾಣದ ವಿಚಾರವಾಗಿ ಒಂದು ದೇಹಕ್ಕೆ ಒಂದು ಕಿರಿಕಿರಿ ಆಗುವಂಥದ್ದು, ಸ್ವಲ್ಪ ಅದರ ಬಗ್ಗೆ ಗಮನ ಹರಿಸಿದ್ರೆ ದಿನ ಶುಭವಾಗುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೋಡಿ, ವೃಶ್ಚಿಕ ರಾಶಿಯವರು ಅದ್ಭುತವಾಗಿರೋ ದಿನ. ಯಾವ ರೀತಿ ಅಂದರೆ, ನೀವು ಯಾವಾಗಲೂ ಮಾಡ ಬಯಸದ ರೀತಿಯಲ್ಲಿ ಕೆಲಸವನ್ನು ಕಚೇರಿಯಲ್ಲಿ ಇಂದು ನೀವು ಮಾಡ್ತೀರಾ ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ವಿಷಾದಮಯವಾದ ಘಟನೆ ಬಗ್ಗೆ ವಿಚಾರ ಮಾಡಿಕೊಂಡು ದಿನ ದೂಡೋದ್ರಿಂದ ನಿಮಗೆ ದಿನ ಸ್ವಲ್ಪ ಕಷ್ಟದಾಯಕವಾಗಿರುವಂಥದ್ದು. ಆದಷ್ಟು ಒಂದು ಸುಬ್ರಹ್ಮಣ್ಯನ ಮಂತ್ರ ಹೇಳಿ ಇವತ್ತು ದಿನ ಪ್ರಾರಂಭಿಸಿ ಒಳ್ಳೆಯದಾಗುತ್ತೆ.
ವೃಶ್ಚಿಕ ರಾಶಿಯವರು ಕೂಡ ಇವತ್ತಿನ ದಿನ ಪ್ರಾರಂಭ ಮಾಡೋದಕ್ಕೂ ಮುಂಚೆ ನೀವು ಸುಬ್ರಹ್ಮಣ್ಯನ ಮಂತ್ರವನ್ನ ಜಪ ಮಾಡಿ ಅಂತ ತಿಳಿಸ್ತಾ ಗುರೂಜಿ ಮುಂದಿನ ರಾಶಿ ಧನುರ್ ರಾಶಿ.
ಇಂದು ನಿಮಗೆ ಯಾವುದೋ ಒಂದು ಹಳೆ ಕೆಲಸದ ಬಗ್ಗೆ ವಿಚಾರ ಮಾಡುವಂಥದ್ದು, ಯಾವುದೋ ವ್ಯಕ್ತಿ ಮನೆಗೆ ಬರುವುದರಿಂದ ನಿಮ್ಮ ಯೋಜನೆ ಹಾಳಾಗುವಂಥದ್ದು, ನಿಮ್ಮ ಪ್ಲ್ಯಾನಿಂಗ್ ಸ್ವಲ್ಪ ಇದು ಎಡವಟ್ಟಾಗುವಂಥದ್ದು ಇರುತ್ತೆ. ಅದಕ್ಕೆ ನಿಮ್ಮ ಕೆಲಸಗಳನ್ನು ನೀವು ಬೇಗ ಮುಗಿಸಿದ್ರೆ ದಿನ ಚೆನ್ನಾಗಿರುತ್ತೆ.
ಧನುರ್ ರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ನೀವು ನಿಮ್ಮ ವರ್ತನೆ ಪರೋಕ್ಷವಾಗಿ ನಿಮಗೆ ಆಶೀರ್ವಾದವೇ ಆಗುವಂಥ ಒಂದು ಸುದಿನ. ಏಕೆಂದರೆ ನೀವು ಅವಮಾನ, ನಿರಾಸೆ, ವಿಶ್ವಾಸರಹಿತ್ಯ, ಅಹಂಭಾವ, ಅಸೂಯೆ ಅಂತ ಅನೇಕ ದುರ್ಗುಣಗಳಿಂದ ಮುಕ್ತಿ ಹೊಂದುವಂಥ ಒಂದು ಒಳ್ಳೆಯ ದಿನವಾಗಿರುವಂಥದ್ದು.
ಮಕರ ರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ಏನಾದ್ರೂ ಪರಿಹಾರ ಭಾಗವಾಗಿ ಮಾಡ್ಕೊಳ್ಬೋದಾ ಗುರುಜಿಯವರು?
ಇವರು ಪರೋಕ್ಷವಾಗಿ ಆಶೀರ್ವಾದ ದಿನ ಆಗಿರೋದ್ರಿಂದ ಏನೂ ಅಗತ್ಯವಿಲ್ಲ. ಆದರೂ ಕೂಡ ಸ್ವಲ್ಪ ಮಾನಸಿಕವಾಗಿ ಪ್ರಬಲವಾಗಕ್ಕೆ ಶನೇಶ್ವರನ ಮಂತ್ರ, ವಿಶೇಷವಾಗಿ ಶನೇಶ್ವರ ಅಂದರೆ ರಾಶಾಧಿಪತಿ ಅಲ್ವಾ, ಓಂ ಶಂ ಶನೇಶ್ವರಾಯ ನಮ ಮಂತ್ರ ಹೇಳಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹೌದು, ಮಕರ ರಾಶಿಯವರು ಕೂಡ ಇವತ್ತಿನ ದಿನದ ಮಟ್ಟಿಗೆ ಈ ಪರಿಹಾರ ಭಾಗವನ್ನ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಮುಂದಿನ ರಾಶಿ ಕುಂಭ ರಾಶಿ.
ನೋಡಿ, ಕುಂಭರಾಶಿಯವರು ಇದರಲ್ಲಿ ವಿಶೇಷವಾಗಿ ನೀವೇನಾದರೂ ವಿದ್ಯಾರ್ಥಿಯಾಗಿದ್ದರೆ ವಿದೇಶಕ್ಕೆ ಹೋಗಿ ಅಧ್ಯಯನ ಮಾಡಲು ಬಯಸಿದರೆ ಇವತ್ತು ಅದರ ಪ್ಲಾನಿಂಗಿಗೆ ಒಳ್ಳೆಯ ಒಂದು ದಿನ ಅಂತ ಹೇಳ್ತೀವಿ. ಲೋನ್ಸ್ ಸಿಗುವಂಥ ದಿನ ಮತ್ತು ಕುಟುಂಬದಲ್ಲಿ ಒಗ್ಗೂಡುವಿಕೆಯಿಂದ ನೀವು ಕೇಂದ್ರ ಬಿಂದುವಾಗಿರ್ತೀರ, ಅಂದರೆ ಸೆಂಟರ್ ಆಫ್ ಅಟ್ರಾಕ್ಷನ್ ನಿಮಗೆ ಇವತ್ತು ತುಂಬ ಒಳ್ಳೆಯ ದಿನ ಅಂತ ಹೇಳ್ತೀವಿ.
ಕುಂಭ ರಾಶಿಯ ನಂತರ ಕೊನೆಯ ರಾಶಿ ಮೀನರಾಶಿ.
ನಿಮ್ಮ ಜೀವನ ಸಂಗಾತಿಯು ಅಗತ್ಯದ ಕಾಲದಲ್ಲಿ ಕುಟುಂಬ ಸದಸ್ಯರೊಂದಿಗೆ ಹೋಲಿಸಿದರೆ ನಿಮ್ಮ ಕುಟುಂಬ ಸದಸ್ಯರಿಗೆ ಕಡಿಮೆ ಕಾಳಜಿ ಮತ್ತು ಕಡಿಮೆ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಅದರ ಬಗ್ಗೆ ಸ್ವಲ್ಪ ಒಂದು ಕಿರಿಕಿರಿ ತಗಾದೆ ಇರುವಂಥದ್ದು, ಆದರೆ ಯಾವುದನ್ನು ತಗಾದೆ ಮಾಡದಿರುವಂದ್ರೆ ಮಾತಿನಿಂದೇ ಎಲ್ಲ ಗೆಲ್ಲುವಂಥ ಒಂದು ಶುಭ ದಿನವಾಗಿರುವಂಥದ್ದು.
ಮೀನರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡ್ವಿ. ವೀಕ್ಷಕರೇ, ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ಪರಿಹಾರ ಭಾಗವಾಗಿ ಇವತ್ತಿನ ದಿನದ ಮಟ್ಟಿಗೆ ಯಾವ ರಾಶಿಯವರು ಏನನ್ನ ಮಾಡ್ಕೊಳ್ಬೇಕು ಅಂತ ಹೇಳಿ ಗುರುಜಿಗಳು ತಿಳಿಸಿದ್ದಾರೆ, ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಮತ್ತೊಂದು ವಾಟ್ಸಪ್ ನಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನ ಪ್ರಶ್ನಾ ಸಮಯ ಭಾಗದಲ್ಲಿ ತೆಗೆದುಕೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಳೋಣ.
ಖಂಡಿತ.
ಗುರುಜಿ, ಇವರು ತಮ್ಮ ಹೆಸರನ್ನು ತಿಳಿಸ್ತಾ ಇದ್ದಾರೆ, ರೋಹನ್.
ಹ್ಮ್
ಸೊ ಇವರು ಜನ್ಮ ದಿನಾಂಕ ಇಪ್ಪತ್ಮೂರು ಆರು ತೊಂಬತ್ತೈದು,
ಓಕೆ
ಮೂರು ಗಂಟೆ ಆರು ನಿಮಿಷ ಪಿ ಎಂಗಳಲ್ಲಿ ನ್ಯೂ ಡೆಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಓಕೆ
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಜಾಬ್ ಚೇಂಜ್ ಮಾಡ್ಬೇಕಂತ ಹೇಳಿ ಪ್ರಯತ್ನವನ್ನ ಪಡ್ತಾ ಇದ್ದಾರಂತೆ. ಆದ್ರೆ ಇನ್ನೂ ಜಾಬ್ ಚೇಂಜ್ ಮಾಡೋದಕ್ಕೆ ನನಗೆ ಸಾಧ್ಯನೇ ಆಗಿಲ್ಲ. ಎಲ್ಲ ಎಲ್ಲಾದ್ರೂ ಒಂದ್ ಕಡೆ ಇಂಟರ್ವ್ಯೂ ಅಟೆಂಡ್ ಮಾಡಿ ಬರ್ತೀನಿ, ಬಟ್ ಅದು ಯಾವುದು ಸಕ್ಸಸ್ಫುಲ್ ಆಗ್ತಾ ಇಲ್ಲ. ಮತ್ತೆ ಫಿನಾನ್ಷಿಯಲ್ ಸ್ಟೆಬಿಲಿಟಿನ ಬಗ್ಗೆನೂ ಕೇಳ್ತಾ ಇದ್ದಾರೆ.
ನೋಡಿ, ರೋಹನ್ ಕಳಿಸಿರುವಂಥ ಜಾತಕದಲ್ಲಿ ಚಂದ್ರ ಮಹಾದಶೆ, ಸೂರ್ಯ ಅಂತರ್ದಶೆ ನಡೀತಿದೆ. ಚಂದ್ರ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ನಂತರ ಮುಗಿಯುತ್ತೆ. ತದನಂತರ ಮುಂಬರುವ ಮಂಗಳ ಮಹಾದಶನಲ್ಲಿ ಇವರಿಗೆ ತುಂಬ ಚೆನ್ನಾಗಾಗುತ್ತೆ. ಜಾಬ್ ಚೇಂಜ್ ವಿಚಾರವಾಗಿ ಜನವರಿ ಎರಡು ಸಾವಿರದ ಇಪ್ಪತ್ತಾರು ನಂತರ ಇವರಿಗೆ ಒಳ್ಳೆಯ ಯೋಗ ಇದೆ. ಎರಡನೇ ಮನೇಲಿ ಗುರು ವಕ್ರಿ ಆಗಿರೋದ್ರಿಂದ ಧನಸ್ಥಾನಾಧಿಪತಿ ವಕ್ರಿ ಅಂದರೆ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂಸ್ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥದ್ದು ಓಂ ಬೃಹಸ್ಪತಯೇ ನಮಃ ಅಂತ ಇವರು ಮಂತ್ರ ಜಪ ಮಾಡಿದ್ರೆ ಸಾಕು. ತದನಂತರ ಇವ್ರ ಜಾಬ್ ಚೇಂಜಿಗೆ ಸ್ವಲ್ಪ ಸಮಯ ವೇಟ್ ಮಾಡಿದ್ರೆ ಸಾಕು ಅಂತ ಹೇಳ್ತೀವಿ. ಅಷ್ಟು ವೇಟ್ ಮಾಡಲಿ, ಮುಂದಿನ ಜನವರಿ ನಂತರ ಜಾಬ್ ಚೇಂಜ್ ಆಗುವಂಥ ಎಲ್ಲ ಯೋಗ ಇದೆ.
ಸೊ ನಮ್ಗೆ ಯಾರು ಪ್ರಶ್ನೆಯನ್ನ ಕಳುಹಿಸಿದ್ರೆ ನಿಮ್ಮ ಪ್ರಶ್ನೆಗೆ ರೋಹನ್ ಗುರೂಜಿಗಳು ಸಹ ಉತ್ತರವನ್ನ ನೀಡ್ತಾ ಒಂದು ಪರಿಹಾರ ಭಾಗವಾಗಿ ಎಲ್ಲದನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ, ನಿಮ್ಗೂ ಸಹ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನೀವು ನಿಮ್ಗೆ ಒಳ್ಳೇದಾದ್ಮೇಲೆ ನಮ್ಗೆ ರಿವ್ಯೂಸ್ ಅನ್ನ ಕೂಡ ನೀವು ಕಳಿಸಬಹುದು. ನಮ್ಮ ವಾಟ್ಸಪ್ ನಲ್ಲಾದ್ರೂ ಕಳಿಸ್ಬೋದು, ಅಥವಾ ನೀವು ನೋಡಿರುವಂತ ಎಪಿಸೋಡ್, ಯೂಟ್ಯೂಬ್ ನಲ್ಲಿ ನೋಡಿರುವಂತ ಎಪಿಸೋಡ್ ಏನಿದೆ ಅದ್ರಲ್ಲೇ ನೀವು ಏನು ನಿಮ್ಮ ಒಂದು ಮೆಸೇಜ್ ಅನ್ನ ಕೂಡ ನಮ್ಗೆ ಡ್ರಾಪ್ ಮಾಡ್ಬೋದು ಅಂತ ಹೇಳ್ತಾ, ವೀಕ್ಷಕರೇ, ಕುಂಭರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯ ಹಾಗೆ ಚಿನ್ನವನ್ನ ಕೊಂಡ್ಕೊಳ್ಳುವಂತ ಉಪಾಯಗಳು, ಅಡವಿಟ್ಟಿರುವಂತ ಚಿನ್ನವನ್ನ ಹೇಗೆ ಬಿಡಿಸ್ಕೊಳ್ಳೋದು, ಈ ಎಲ್ಲದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕುಂಭರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯವನ್ನ ತಿಳ್ಕೊಳ್ತಾ ಹೋಗೋಣ. ಗುರೂಜಿ, ಕುಂಭರಾಶಿಯವರಿಗೆ ಚಿನ್ನದ ರಹಸ್ಯ ಯಾವ ರೀತಿಯಾಗಿದೆ, ಯಾವ ಒಂದು ಇವರಿಗೆ ಸುಲಭವಾಗಿ ಚಿನ್ನ ಸಿಗುತ್ತಾ, ಅಥವಾ ಏನೆಲ್ಲ ಉಪಾಯಗಳು ಮಾಡಬೇಕು ಇವರು ಹೇಗೆ ಅಂತ ಹೇಳಿ ಇವರ ವಿಚಾರದಲ್ಲಿ ನೋಡೋದಾದ್ರೆ.
ನೋಡಿ, ಎಲ್ಲ ರಾಶಿ ನಕ್ಷತ್ರ ಕೂಡ ಸರ್ವವಾಗಿ ವಿಶೇಷವಾಗಿ ಚಿನ್ನ ಆಕರ್ಷಿಸುವಂಥದ್ದು, ಚಿನ್ನದ ಮೇಲೆ ಆಸೆ ಅಥವಾ ಚಿನ್ನ ಸಂಗ್ರಹಿಸಿ ಇಟ್ಕೊಳ್ಳುವಂಥದ್ದು, ಮತ್ತೆ ಎಲ್ಲ ವಿಚಾರದಲ್ಲಿ ಕೂಡ ಎಲ್ಲ ರಾಶಿಯವರಿಗೂ ಇರುತ್ತೆ, ಯಾಕಂದ್ರೆ ಅದು ಮುಂದೆ ಕಾಲಕ್ಕೆ ಉಪಯೋಗ ಬರುತ್ತೆ ಅಂತ. ಸೊ ಇಡೀ ನಮ್ಮ ಇತಿಹಾಸ ಮತ್ತು ಸಂಸ್ಕೃತಿ ನೋಡ್ಲಿಕ್ಕೆ ಹೋದ್ರೂ ಕೂಡ ಚಿನ್ನಕ್ಕೆ ಅದರದೇ ಆದ ಮಹತ್ವ ಕೊಟ್ಟಿದ್ದಾರೆ.
ಹೌದು.
ವಿಶೇಷವಾಗಿ ನಮ್ಮ ಜ್ಯೋತಿಷ್ ಶಾಸ್ತ್ರದಲ್ಲಾಗಿರ್ಬೋದು ಮತ್ತು ವೈದಿಕ ಪರಂಪರೆಗಳಾಗಿರ್ಬೋದು ಮತ್ತು ಪೂಜೆ ಪುನಸ್ಕಾರ ಇತ್ಯಾದಿಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಆಯುರ್ವೇದದಲ್ಲಿ ಕೂಡ ಆ ಚಿನ್ನಕ್ಕೆ ಮಹತ್ವ ಕೊಟ್ಟಿರುವಂಥದ್ದು. ಮತ್ತೆ ವಿಶೇಷವಾಗಿ ಹೆಂಗಳೆಯರಿಗೆ ಆಭರಣಗಳ ಒಂದು ಚಿನ್ನದ ಮೋಹ ಇದ್ದೇ ಇರುತ್ತಲ್ವ, ಮೋಹ ಅಂತ ನಾವು ಅನ್ಕೋಬೋದು, ಅವರಿಗೆ ಒಂದು ವಿಶೇಷ ಕಾಳಜಿ ಇರುವಂಥದ್ದು, ವಿಶೇಷವಾದ ಒಂದು ಆಸಕ್ತಿ ಕೂಡ ಇರುತ್ತೆ.
ಹ್ಮ್ ಹ್ಮ್
ಚಿನ್ನದ ಮೇಲೆ ಆಸೆ ಇರುವಂಥದ್ದು, ಚಿನ್ನ ಖರೀದಿ ಮಾಡಲು ಪ್ರಯತ್ನ ಪಡ್ತಾರೆ. ಆ ಮತ್ತೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಚಿನ್ನ ಖರೀದಿ ಮಾಡಲು ಆ ಚಿನ್ನ ಖರೀದಿ ಮಾಡುವಂಥ ಯೋಗ ಇರಬೇಕು. ಅಂದ್ರೆ ದುಡ್ಡು ಇಲ್ಲಾರ್ದವರು ಕೂಡ ಚಿನ್ನ ಖರೀದಿ ಮಾಡುವಂಥ ಒಳ್ಳೆಯ ಯೋಗನ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮತ್ತೆ ಚಿನ್ನ ಖರೀದಿ ಮಾಡಿದ್ರೆ ನಾವು ಹೇಗೆ ಖರೀದಿ ಮಾಡುವಂಥದ್ದು ಆ ಯೋಗದ ವಿಚಾರದಲ್ಲಿ ಅತ್ಯಂತ ವಿಚಾರದಲ್ಲಿ ನಾವು ನೋಡ್ತಾ ಹೋಗ್ತೀವಿ.
ಹ್ಮ್
ಅದೇ ರೀತಿ ಆ ತಾವು ಹೇಳಿದ ಹಾಗೆ ಒಂದು ಚರ್ಚಾ ವಿಚಾರದಲ್ಲಿ ಅಡಮಾನವಿಟ್ಟಿರುವ ಚಿನ್ನ ವಾಪಸ್ ತರಲು ಏನ್ ಮಾಡಬೇಕು, ಅದ್ರ ಬಗ್ಗೆ ಒಂದು ಉಪಾಯಗಳನ್ನ ನೋಡ್ತಾ ಹೋಗುವಂಥದ್ದು ಮತ್ತು ರಾಶಿ ಆಧಾರಿತವಾಗಿ ಬೇರೆ ಬೇರೆ ರೀತಿ ಇರುವಂಥದ್ದು.
ಹ್ಮ್
ನಾವು ಈ ಸಂಚಿಕೆಯಲ್ಲಿ, ಕಳೆದ ಸಂಚಿಕೆಯಲ್ಲಿ ಮೀನರಾಶಿಯವರಿಗೆ ಹೇಳಿದ್ವಿ, ಈ ಸಂಚಿಕೆಯಲ್ಲಿ KumbhaRashi ಅಡಮಾನವಿಟ್ಟಿರುವಂಥ ಚಿನ್ನ ಹೇಗೆ ಪಡೆದುಕೊಳ್ಳಬೇಕು ಅನ್ನೋ ವಿಚಾರದಲ್ಲಿ ನೋಡ್ತಾ ಹೋದ್ರೆ ಕೆಲವೊಬ್ರು ಜನ ಹೇಳೇ ಬಿಡ್ತಾರೆ, ಅಂದ್ರೆ ಆ ಇದೇನಿಲ್ಲ ಗುರುಗಳೇ, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಬಂದೇ ಬರುತ್ತೆ, ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ ಅವರು ಒಂದು ವಿಚಾರ ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ನಾವ್ ಹೇಳೋದೇನಂತಂದ್ರೆ ಕಾಸಿರೋರೆಲ್ಲ ಚಿನ್ನ ಖರೀದಿ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಉದಾಹರಣೆಗೆ ನೀವು KumbhaRashi ಆಗಿದ್ರು ನೋಡಿ, ಒಂದು ಈಗಿನ ಒಂದು ವರ್ಷ ಎರಡು ವರ್ಷದಿಂದ ಒಂದು ಐದ್ ಸಾವಿರ ಪರ್ ಗ್ರಾಮ್ ಚಿನ್ನ ಇತ್ತು ಅನ್ಕೊಳ್ಳಿ, ಅವಾಗೇ ಚಿನ್ನ ಖರೀದಿ ಮಾಡಿಟ್ಟಿದ್ರೆ ಈಗೆಲ್ಲ ತುಂಬಾ ಆಗಿರ್ಬೋದಲ್ಲ, ಹತ್ತು ಸಾವಿರ ಡಬಲ್ ಆಗ್ಬಿಟ್ಟಿದೆ.
ಹೌದು ಹೌದು.
ಆದ್ರೂ ಕೂಡ ಈ ಚಿನ್ನ ಖರೀದಿ ಮಾಡಲು ಒಳ್ಳೆ ಯೋಗಗಳು ಬೇಕು ಮತ್ತು ಆ ಮನಸ್ಥಿತಿ, ಆ ಗ್ರಹ ಸ್ಥಿತಿ ಅಂದ್ರೆ ಗ್ರಹಗತಿಗಳು ಕೂಡ ಅವರಿಗೆ ತುಂಬಾ ಮುಖ್ಯವಾಗುತ್ತೆ. ನಾವು ಏನ್ ಹೇಳ್ತೀವಿ ಅಂದ್ರೆ ಜ್ಯೋತಿಷ್ ಶಾಸ್ತ್ರದಲ್ಲಿ ರಾಶಾಧಿಪತಿಯ ಅನುಗ್ರಹ ತುಂಬಾ ಮುಖ್ಯವಾಗುತ್ತೆ ಚಿನ್ನ ಖರೀದಿ ಮಾಡಲು. ಮತ್ತೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರದಲ್ಲಿ ವಿಚಾರ ವಿಶೇಷವಾಗಿ ಚಿನ್ನವನ್ನು ಶೇಖರಣೆ ಮಾಡಲು ಕೂಡ ಒಳ್ಳೆಯ ಯೋಗ ಅಂತ ಹೇಳ್ತೀವಿ.
ಹ್ಮ್
ಅದರ ವಿಚಾರದಲ್ಲಿ ಬಹುಮುಖ್ಯವಾಗಿರುವಂತ ಗ್ರಹ ಶುಕ್ರ ಗ್ರಹ ಆ ಒಂದು ಚಿನ್ನ ಖರೀದಿಗೆ, ಮತ್ತು ದ್ವಿತೀಯಾಧಿಪತಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
KumbhaRashiಗೆ ದ್ವಿತೀಯಾಧಿಪತಿಯಾಗಿರುವಂತ ಗ್ರಹ ಬೃಹಸ್ಪತಿ ಅಂತ ಹೇಳ್ತೀವಿ. ಸೊ ಈ ಎರಡರ ಅನುಗ್ರಹ ತುಂಬಾ ಮುಖ್ಯವಾಗುತ್ತೆ. ಯಾಕಂದ್ರೆ ದ್ವಿತೀಯ ಅಂದ್ರೇನೆ ಧನ ಧಾನ್ಯ ಸಂಪತ್ತು ಅಂತ ಹೇಳ್ತೀವಿ. ಸೊ ಅದರ ಪೂರ್ಣ ಅನುಗ್ರಹ ಬೇಕಾಗುತ್ತೆ. ಇಲ್ಲಿ ಗಮನಿಸಿರಬೇಕಾಗುವಂತ ಅಂಶ ಏನಂದ್ರೆ ಗುರುಗ್ರಹ ಸೂಚಿಸುವಂತ ಪ್ರಬಲವಾಗಿರುವಂತ ಒಂದು ಅಂಶ ಏನು ಅಂತಂದ್ರೆ, ಗುರುಗ್ರಹ ಅಂತಂದ್ರೆ ಯಾರು? ಗುರುಗಳ ವಿಶೇಷ ಒಂದು ಸಾನ್ನಿಧ್ಯ ಯಾರ್ಯಾರಿಗಿರುತ್ತೆ? ಗುರು ರಾಘವೇಂದ್ರ ಸ್ವಾಮಿ ಆಗ್ಬೋದು, ಗುರು ದತ್ತಾತ್ರೇಯ ಆಗಿರ್ಬೋದು, ಮತ್ತು ಶುಕ್ರ ಗ್ರಹದ ಅಧಿದೇವತೆ ಆಗಿರುವಂಥದ್ದು ಅಮ್ಮನವರು. ಅಂದ್ರೆ ಇಲ್ಲಿ ಲಕ್ಷ್ಮೀ ದೇವಿ ಆಗಿರ್ಬೋದು, ದುರ್ಗಾ ದೇವಿ ಆಗಿರ್ಬೋದು, ಈ ವಿಶೇಷವಾಗಿ ಹೆಣ್ಣು ದೇವರ ಆರಾಧನೆ ಮಾಡುವಂಥದ್ದು KumbhaRashi ಒಳ್ಳೇದಾಗುತ್ತೆ. ಅದೇ ರೀತಿ ಚಿನ್ನವನ್ನು ಹೆಚ್ಚು ಖರೀದಿ ಮಾಡಲು ಅವಕಾಶಗಳು ಕೂಡ ಸಿಗುತ್ತೆ. ಮತ್ತೆ ಶುಕ್ರವಾರ ಅಥವಾ ಮಂಗಳವಾರ ಚಿನ್ನ ಖರೀದಿ ಮಾಡಿದ್ರೆ ಇನ್ನೂ ತುಂಬಾ ಅದ್ಭುತವಾಗುತ್ತೆ. ಅಂದ್ರೆ ಶುಕ್ರವಾರ ತುಂಬಾ ವಿಶೇಷ ಮತ್ತೆ ಗುರುವಾರ ತುಂಬಾ ವಿಶೇಷ. ಆ ಸಮಯದಲ್ಲಿ KumbhaRashiಯವರು ಚಿನ್ನವನ್ನು ಖರೀದಿ ಮಾಡಿದ್ರೆ ಅವರಿಗೆ ಇನ್ನೂ ಹೆಚ್ಚು ಚಿನ್ನ ಸೇರುವಂಥದ್ದು ನಾವು ನೋಡ್ತಾ ಬರ್ತೀವಿ. ಜೊತೆಗೆ ಚಿನ್ನ ಖರೀದಿ ಮಾಡಲು ತುಂಬಾ ಒಂದು ದೃಢವಾದ ಸಂಕಲ್ಪವಿರಬೇಕು. ಚಿನ್ನದ ದರ ಪಕ್ಕಕ್ಕಿಟ್ಬಿಟ್ಟು ಚಿನ್ನ ಖರೀದಿ ಮಾಡುವಂಥ ದೃಢ ಸಂಕಲ್ಪ ಮಾಡಿದ್ರೆ ಸಾಕು, ನಿಮ್ಗೆ ಆ ದೇವರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ವಿಶೇಷವಾಗಿ ಆ KumbhaRashiಯವರು ಗುರು ರಾಗ ರಾಯರ ಒಂದು ಆರಾಧನೆ, ಗುರು ರಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಡಲೆಕಾಳನ್ನ ಕೊಡುವಂಥದ್ದು, ನೈವೇದ್ಯಕ್ಕೆ ಕೊಡುವಂಥದ್ದು, ಅಥವಾ ಅಲ್ಲಿ ಅರ್ಚಕರಿಗೆ ನೀಡಿ ನಿಮ್ಮ ಮನೆ ಹತ್ರ ಇರುವಂಥ ನಿಮಗೆ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇಲ್ಲ ಅಂದ್ರು ಒಂದು ನವಗ್ರಹಗಳಲ್ಲಿ ಗುರುಗ್ರಹದ ಮುಂದೆ ಕಡಲೆಕಾಳನ್ನು ಇಡುವಂಥದ್ದು, ಒಂದು ಮುಷ್ಟಿಯಷ್ಟು ಆ ಒಂದು ಹಳದಿ ವಸ್ತ್ರದಲ್ಲಿ ಕಟ್ಟಿ ಇದು ಮಾಡುವಂಥದ್ದು ಒಳ್ಳೇದಂತ ಹೇಳ್ತೀವಿ. ಮತ್ತೆ ಆ ಅದು ಆಗ್ಲಿಲ್ಲ ಅಂತಂದ್ರೆ ಮನೆಯಲ್ಲೇ ಒಂದು ದುರ್ಗಾ ಅಷ್ಟೋತ್ತರ, ಲಲಿತಾ ಸಹಸ್ರನಾಮ ಪಠನೆ ಮಾಡುವಂಥದ್ದು ತುಂಬಾ ವಿಶೇಷ. ಅದರಲ್ಲೂ KumbhaRashiಯವರು ವಿಶೇಷವಾಗಿ ಮುತ್ತೈದರಿಗೆ ಶುಕ್ರವಾರ ಆ ಏನಾದರೂ ಒಂದು ಬಟ್ಟೆ, ವಸ್ತ್ರ, ತಾಂಬೂಲವನ್ನು ನೀಡುವಂಥದ್ದು, ಮತ್ತು ದೊಡ್ಡವರಾಗಿದ್ರೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ಪಡ್ಕೊಳ್ಳುವಂಥದ್ದು, ಈ ರೀತಿ. ಜೊತೆಗೆ ಮನೆಗೆ ಹತ್ರ ಇರುವಂಥ ದೇವಸ್ಥಾನಕ್ಕೆ ಹೋಗ್ಬೋದು. ಆ ರಾಘವೇಂದ್ರ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ, ಅಥವಾ ಕೆಲವೊಬ್ಬರಿಗೆ ಸಾಯಿಬಾಬಾ ವಿಷಯ ವಿಚಾರದಲ್ಲಿ ತುಂಬಾ ನಂಬಿಕೆ ಇರುತ್ತೆ, ಹೋಗಿ ದರ್ಶನ ಮಾಡುವಂಥದ್ದು, ಅಭಿಷೇಕ ಮಾಡಿಸ್ಕೊಳ್ಳುವಂಥದ್ದು, ನೈವೇದ್ಯ ಮಾಡುವಂಥದ್ದು, ಎಲ್ಲಾ ಸೇವೆ ಮಾಡುವಂಥದ್ದು, ಹಳದಿ ಬಟ್ಟೆಯಲ್ಲಿ ಕಡಲೆಕಾಳನ್ನು ಇಟ್ಟು ಕೊಡುವಂಥದ್ದು. ಈ ರೀತಿ ಮಾಡಿದ್ರೆ ವಿಶೇಷವಾಗಿ ಗುರುವಿನ ದ್ವಿತೀಯಾಧಿಪತಿಯಾದ ಗುರುವಿನ ಫಲ ಲಭಿಸುತ್ತೆ, ಅಮ್ಮನವರ ಆರಾಧನೆಯಿಂದ ಶುಕ್ರನ ಫಲ ಲಭಿಸುತ್ತೆ. ಇದರಿಂದ ಹೆಚ್ಚು ಹೆಚ್ಚು ಚಿನ್ನವನ್ನು ನಮ್ಮ ಒಂದು KumbhaRashiಯವರು ಖರೀದಿಸಬಹುದಾಗಿದೆ.
ಗುರುಜಿ, ಇನ್ನು ನೀವು ತಿಳಿಸಿರೋ ಪ್ರಕಾರ ಮುಂದುವರೆದು ನೋಡೋದಾದ್ರೆ KumbhaRashiಯ ವಿಚಾರದಲ್ಲಿ ಚಿನ್ನವನ್ನ ಪಡೆದುಕೊಳ್ಳೋದಕ್ಕೆ ಅಥವಾ ಕೊಂಡ್ಕೊಳ್ಳೋದಕ್ಕೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವೆಲ್ಲ ಉಪಾಯಗಳು ಇದೆ ಅಂತ ಹೇಳಿ.
ನೋಡಿ, ಹೆಚ್ಚು KumbhaRashiಯವರ ವಿಚಾರವಾಗಿ ನೋಡೋದಾದ್ರೆ ಇಲ್ಲಿ ಷಷ್ಠಿಯಾಧಿಪತಿಯಾಗಿರುವಂಥದ್ದು KumbhaRashiಯವರಿಗೆ ಚಂದ್ರಗ್ರಹರಾಗ್ತಾರೆ. ಸೊ ಇಲ್ಲೇನಾಗುತ್ತೆ, ಚಂದ್ರಗ್ರಹರು ರಾಶಿಯಲ್ಲೇ ಇರುವಂಥದ್ದು ಯಾರಿಗೆ? KumbhaRashiಯವರು. ಅದಕ್ಕೆ ನಿಮಗೆ KumbhaRashi ಅಂತಾರಲ್ವಾ. ಸೊ ಇಲ್ಲೇನಾಗುತ್ತೆ ಅಂದ್ರೆ ಇವರಿಗೆ ಆ ಚಿನ್ನದ ವಿಚಾರದಲ್ಲಿ ಇನ್ನೇನು ಪಡೆದುಕೊಳ್ಬೇಕಂತ ಹೇಳ್ತಾರೆ. ಆದ್ರೆ ಆ ಚಿನ್ನ ಅಡ ಇಡುವಂತ ಯೋಗ ಕೂಡ ತುಂಬಾ ಬೇಗ ಬಂದ್ಬಿಡುತ್ತೆ. ಅಡ ಇಡೋದು ಯಾರೂ ಇಷ್ಟ ಇರೋದಿಲ್ಲ. ಆದ್ರೆ ಇವ್ರೇನ್ ಮಾಡ್ಬಿಡ್ತಾರೆ ಅಂದ್ರೆ, ಅವರು KumbhaRashiಯವರಿಗೆ ಬೇರೆಯವ್ರ ಕಷ್ಟ ಅಂದ್ರೆ ಬೇರೆಯವ್ರಿಗೆ ವಿಚಾರದಲ್ಲಿ ಇವ್ರು ಹೋಗ್ಬಿಟ್ಟು ಆ ಚಿನ್ನನ ಅಡ ಇಟ್ಟು ಅವ್ರಿಗೆ ದುಡ್ಡು ಕೊಡುವಂತ ಒಂದು ನೆಗೆಟಿವ್ ಯೋಗ ಕೂಡ KumbhaRashiಯವರಿಗಿರುತ್ತೆ.
ಹ್ಮ್ ಹ್ಮ್
ಮತ್ತೆ ಸಾಡೆ ಸಾತಿ ಆಗಿರ್ಬೋದು, ಮತ್ತೆ ಸೂರ್ಯಾಸ್ತದ ಒಂದು ವಿಚಾರದಲ್ಲಿ ಆ ಏನೇ ಒಂದು ವಿಚಾರ, ಕೆಟ್ಟ ಒಂದು ವಿಚಾರ ಇವರಿಗೆ ಬೇಗ ಅಟ್ರಾಕ್ಟ್ ಆಗುವಂಥದ್ದು ಸಾಡೆ ಸಾತಿ ಸಮಯದಲ್ಲಾಗಿರ್ಬೋದು, ಅಥವಾ ಆ ಇದ್ರ ವಿಚಾರದಲ್ಲಿ ಇವರು ಬೇರೆ ಅಡ ಇಡುವಂಥದ್ದು ಜಾಸ್ತಿ ನೋಡ್ತಾ ಬರ್ತೀವಿ. ಇಲ್ಲಿ ತಾವು ಕೇಳಿದ ಒಂದು ವಿಚಾರದಲ್ಲಿ ಹೆಚ್ಚು ಚಿನ್ನನ ಶೇಖರಣೆ ಮಾಡೋದಕ್ಕೆ ಒಂದು ವಿಶೇಷವಾಗಿ KumbhaRashiಯವರಿಗೆ ಒಂದು ಯೋಗಕಾರಕ ಗ್ರಹ ಯಾರು ಅಂದ್ರೆ ಶುಕ್ರ ಗ್ರಹ.
ಹ್ಮ್ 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 ಹ್ಮ್
ಶುಕ್ರ ಗ್ರಹಕ್ಕೆ ಅಧಿಪತಿಯಾಗಿರುವಂಥ ದೇವಿ ಮಹಾಲಕ್ಷ್ಮೀ ದೇವಿ ಅಂತ ಹೇಳ್ತೀವಿ. ಸೊ ಮಹಾಲಕ್ಷ್ಮಿ ಅವರಿಗೆ ಆರಾಧನೆ ಮಾಡುವಂಥದ್ದು ಹೇಗೆ?
ಹ್ಮ್
ದೀಪ ಮಹಾಲಕ್ಷ್ಮಿ ಆರಾಧನೆ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಲಾಗಿದೆ.
ಸೊ ನೀವೇನ್ ಮಾಡಬೇಕು, ನಿಮ್ಮ ಮನೆ KumbhaRashiಯವರು ನಿಮ್ಮ ಮನೆಯ ದೇವರ ಮನೆ ಮುಂದೆ ಒಂದು ಸಂಜೆ ಒಂದು ಗೋಧೂಳಿ ಸಮಯದಲ್ಲಿ ಒಂದು ರಂಗೋಲಿಯನ್ನು ಹಾಕ್ಬಿಟ್ಟು ಒಂದು ತುಪ್ಪದ ದೀಪ ಹಚ್ಚುವಂಥದ್ದು ಅಥವಾ ಒಂದು ಕಾಮಾಖ್ಯ ದೀಪವನ್ನು ಹಚ್ಚುವಂಥದ್ದು ಹಚ್ಚಿ ಒಂದು ಆ ದೇವಿಯ ಮುಂದೆ ಒಂದು ಲಕ್ಷ್ಮಿ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಜಪ ಮಾಡುವಂಥದ್ದು. ನಮಸ್ತಸ್ಯೆ ಮಹಾಮಾಯೆ ಶ್ರೀಪೀಠೆ ಸುರಪೂಜತೆ ಶಕ್ರ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈ ಒಂದು ಮಂತ್ರ ಅಷ್ಟೋತ್ತರ, ಇದು ಒಂದು ಅಷ್ಟೋತ್ತರ ಮಾಡಿ ಒಂದು ಪ್ರದಕ್ಷಿಣೆ ಹಾಕುವಂಥದ್ದು. ಎರಡನೇ ಅಷ್ಟೋತ್ತರ ಮಾಡಿ ನಮಸ್ತೆ ಸೇ ಗರುಡಾಚಾರ್ಯ ಕೋಲಾಸುರಿ ಭಯಂಕರಿ ಸರ್ವ ಪಾಪಹಾರಿ ದೇವ ಮಹಾಲಕ್ಷ್ಮಿ ನಮೋಸ್ತುತೆ. ಇದು ಎರಡನೇ ಅಷ್ಟೋತ್ತರ. ಇದನ್ನ ಮಾಡಿ ಎರಡನೇ ಪ್ರದಕ್ಷಿಣೆ ಹಾಕುವಂಥದ್ದು. ಈ ರೀತಿ ಮಹಾಲಕ್ಷ್ಮಿ ದೇವಿಗೆ ಎಂಟು ಪ್ರದಕ್ಷಿಣೆ ಮಾಡುವಂಥದ್ದು. ಉಳಿದಿರುವ ಆರು ಅಷ್ಟೋತ್ತರ ತಾವು ನಮ್ಮ ಮನೆ ಹತ್ತಿರ ಇರುವ ಗ್ರಂಥಿಗೆ ಅಂಗಡಿಯಲ್ಲಿ ಪುಸ್ತಕ ಸಿಗುತ್ತೆ, ಅದ್ರ ಪ್ರಕಾರ ಮಾಡಿ ಮಾಡಿದ್ರೆ ಒಳ್ಳೆಯದು. ಈ ರೀತಿ ಮಾಡಿದ್ರೆ ಒಂದು ಶುಕ್ರನ ಅನುಗ್ರಹ KumbhaRashiಯವರಿಗೆ ಸಿಗೋದ್ರಿಂದ ಹೆಚ್ಚು ಚಿನ್ನದ ಶೇಖರಣೆ ಇವರಿಗೆ ಸಿಗುವಂಥದ್ದು. ಇದರ ಜೊತೆಯಲ್ಲಿ ನಾವು ಆವಾಗಲೇ ತಿಳಿಸ್ದಂಗೆ ಗುರುಗ್ರಹದ ಒಂದು ಪರಿಹಾರವಾಗಿ ಗುರು ರಾಘವೇಂದ್ರ ಸ್ವಾಮಿಯ ಕ್ಷೇತ್ರಗಳ ದರ್ಶನ, ಉದಾಹರಣೆಗೆ ರಾಘವೇಂದ್ರ ಸ್ವಾಮಿ ಕ್ಷೇತ್ರ ದರ್ಶನ, ಗಾಣಗಾಪುರ ದತ್ತಾತ್ರೇಯನ ದರ್ಶನ ಮತ್ತು ಶಿರಡಿ ಸಾಯಿಬಾಬನ ದರ್ಶನ, ಚಿನ್ನವನ್ನು ಖರೀದಿಸುವಂತ ಒಳ್ಳೆಯ ಸುಯೋಗ KumbhaRashiಯವರಿಗೆ ಕೂಡಿ ಬರುತ್ತೆ.
ಗುರೂಜಿ, ಇನ್ನು ಚರ್ಚಿಸಿರುವಂತಹ ಪ್ರಕಾರ ವಿಶೇಷವಾಗಿ ಮಂತ್ರಗಳನ್ನ ತಿಳಿಸ್ಕೊಡಿ, ಯಾವ್ಯಾವ ಮಂತ್ರಗಳಿದೆ ಅಂತ ಹೇಳಿ, ಹಾಗೆ ಯಾವ ರೀತಿ ಮಾಡ್ಬೇಕು ಅದನ್ನ ಅಂತ ಹೇಳಿ ಕೂಡ ತಿಳಿಸಿ, ಜೊತೆಗೆ ಎಷ್ಟರ ದಿನದ ಒಳಗಾಗಿ KumbhaRashiಯವರು ಅದರ ಫಲವನ್ನ ಅವರು ಸಿದ್ಧಿಸ್ಕೊಳ್ತಾರೆ.
ನೋಡಿ, ನಾವು ಆಗ್ಲೇ ಚರ್ಚೆ ಮಾಡ್ದಂಗೆ ಚಿನ್ನ ಖರೀದಿ ಮಾಡಲು ಹತ್ತು ಹಲವಾರು, ಒಂದು ರಾಶ್ಯಾಧಿಪತಿಯ ಮಂತ್ರಗಳ ಅನುಸಾರವಾಗಿ ದೇವತಾ ಆರಾಧನೆ ಹೇಳಿದ್ವಿ ಮತ್ತು ದ್ವಿತೀಯ ದ್ವಿತೀಯ ಅಧಿಪತಿಯಾಗಿರುವಂಥ ಗುರುವಿನ ಆರಾಧನೆ, ಗುರುವಿನ ಮಂತ್ರಗಳನ್ನು ಕೂಡ ನಾವು ತಿಳಿಸ್ಕೊಟ್ವಿ. <clears throat> ಇವತ್ತಿನ ಎಪಿಸೋಡ್ನ ವಿಶೇಷ ಭಾಗ ಅಂತಂದ್ರೆ ನಾವು ಆ ಚಿನ್ನನ ಖರೀದಿ ಮಾಡಿಕೊಂಡು ಮತ್ತೆ ಚಿನ್ನ ಅಡಮಾನವಿಟ್ಟಿರುವಂಥ ಚಿನ್ನ KumbhaRashiಯವರು ಬಿಡಿಸ್ಕೊಳ್ಳುವಂಥ ವಿಚಾರದಲ್ಲಿ ಇದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಹೇಳಿದಂಗೆ ಜ್ಯೋತಿಷ ಶಾಸ್ತ್ರದಲ್ಲಿ ಸ್ವರ್ಣ ಆಕರ್ಷಣ ಭೈರವ ಮಂತ್ರ ಅಂತ ಕೊಟ್ಟಿದ್ದಾರೆ.
ಹೌದು.
ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಅಡಮಾನವಿಟ್ಟಿರುವ ಚಿನ್ನ ಬಿಡಿಸುವಂಥದ್ದು, ಹೊಸ ಚಿನ್ನ ಖರೀದಿ ಮಾಡಲು KumbhaRashiಯವರಿಗೆ ಅನುಕೂಲ ಆಗುವಂಥದ್ದು. ಈ ಮಂತ್ರವನ್ನು KumbhaRashiಯವರು ವಿಶೇಷವಾಗಿ ಸೋಮವಾರಗಳಲ್ಲಿ, ಶುಕ್ರವಾರಗಳಲ್ಲಿ ಮತ್ತೆ ಅಷ್ಟಮಿ ದಿನಗಳಲ್ಲಿ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಸುಮಾರು ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ಮಾಡುವಂಥದ್ದು, ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಇಪ್ಪತ್ತೊಂದು ಬಾರಿ ನೂರ ಎಂಟು ಬಾರಿ ಜಪ ಮಾಡಿದ್ರೆ ತುಂಬಾ ಶುಭ ಅಂತ ಹೇಳ್ತೀವಿ. <clears throat> ಈ ಮಂತ್ರ ಈ ರೀತಿ ಬರುತ್ತೆ: ಓಂ ಭೈರವಾಯ ವಿದ್ಮಹೇ ಹರಿಹರಾರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ರೀತಿ ಬರುತ್ತೆ. ಓಂ ಭೈರವಾಯ ವಿದ್ಮಹಿ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ರೀತಿ ಮಂತ್ರದ ಉಚ್ಚಾರಣೆ ಆಗಿರುವಂಥದ್ದು. ಈ ರೀತಿ ಮಂತ್ರ ಉಚ್ಚಾರಣೆ ಮಾಡಿದ್ರೆ ಈ ಸ್ವರ್ಣ ಭೈರವ ಭೈರವ ಗಾಯತ್ರಿ ಮಂತ್ರವು ಶಿವನ ಅವತಾರವಾದ ಶ್ರೀ ಸ್ವರ್ಣ ಆಕರ್ಷಣ ಭೈರವನಿಗೆ ಸಮರ್ಪಿತವಾಗಿರುವಂಥ ಒಂದು ಆ, ಮಂತ್ರವಾಗಿರುವಂಥದ್ದು. ಇಲ್ಲಿ ಸ್ವರ್ಣ ಭೈ ಆಕರ್ಷಣ ಭೈರವ ಮಹಿಮೆ ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ಇದು ವೈದಿಕ ಗ್ರಂಥಗಳಲ್ಲಿ ಕೂಡ ಇದರ ಒಂದು ಉಲ್ಲೇಖ ಇರುವಂಥದ್ದು. ಇಲ್ಲಿ ತಾವು ಕೇಳ್ದಂಗೆ KumbhaRashi ಯವರಿಗೆ ವಿಶೇಷವಾಗಿ ಆರ್ಥಿಕ ಸಂಕಷ್ಟ ಮತ್ತೆ ಎಲ್ಲಾ ರೀತಿ ಸಂಕಷ್ಟದಿಂದ ಇದರಿಂದ ಮುಕ್ತಿ ಪಡೀತಾರೆ.
ಹೌದು.
ಮತ್ತು ಈ ಒಂದು ಮೂಲ ಭೈರವ ಮಂತ್ರವಾಗಿರುವುದರಿಂದ ಇದನ್ನ ಪಠಣೆ ಮಾಡುವುದರಿಂದ ಹೆಚ್ಚಿನ ಪ್ರಯೋಜನ ಪಡ್ಕೋಬಹುದು. ಈ ಮಂತ್ರವನ್ನು ನಿರಂತರ ಪಠಿಸುವಾಗ ಭಗವಾನ್ ಸ್ವರ್ಣ ಆಕರ್ಷಣ ಭೈರವನ ನಿರ್ದಿಷ್ಟ ಭಕ್ತರಿಗೆ ಸಂತೋಷ, ಸಮೃದ್ಧಿ, ಅಂದ್ರೆ ನಾವು ಚಿನ್ನ ಅಡಮಾನ ಇಟ್ಟಿರೋದು ಬಿಡಿಸ್ಕೊಳ್ಳೋದು ಅಲ್ದಿರ ಉತ್ತಮ ಆರೋಗ್ಯ ಮತ್ತು ಎಲ್ಲಾ ರೀತಿಯ ನಕಾರಾತ್ಮಕ, ಈಗ ಒಂದು ಮನಸ್ಸಲ್ಲಿ ಏನಂತಂದ್ರೆ ಒಂದು ನೆಗೆಟಿವ್ ಇಟ್ಕೊಂಡಿರ್ತಾರೆ, ನನ್ಗೇನು ಒಳ್ಳೇದಾಗಲ್ಲ, ಏನ್ ಮಾಡಿದ್ರು ನಮ್ಮ ಹಣೆ ಬರ ಇಷ್ಟಾನೆ, ಎಷ್ಟು ಪ್ರಯತ್ನ ಪಟ್ರು ಆಗಲ್ಲ ಅಂತ ನೆಗೆಟಿವಿಟಿ ಇರುತ್ತೆ.
ಹ್ಮ್ ಹ್ಮ್
ಆ ನೆಗೆಟಿವಿಟಿ ದೂರ ಆಗೋದಕ್ಕೂ ಈ ಮಂತ್ರ ಒಳ್ಳೇದಾಗುತ್ತೆ. ಈ ರೀತಿ ಎಲ್ಲಾ ನಕಾರಾತ್ಮಕ ವಿಚಾರದಿಂದ ಕೂಡ ಇವರಿಗೆ ರಕ್ಷಣೆ ಸಿಗುತ್ತೆ ಮತ್ತು ಯಶಸ್ವಿ ಜೀವನಕ್ಕೆ ದಾರಿ ಸಿಗುತ್ತೆ. ಉಳಿದಿರೋಂಥದ್ದು ತಾವು ಕೇಳಿರುವಂತ ಒಂದು ಅಂಶ ಏನಂದ್ರೆ ಎಷ್ಟು ದಿನ
ಎಷ್ಟು ದಿನದ ಒಳಗಾಗಿ ಅವರಿಗೆ ಮಂತ್ರದ ಒಂದು ಫಲ ಲಭಿಸುತ್ತೆ ಅಂತ ಹೇಳಿ.
ನೋಡಿ, KumbhaRashi ಯವರು ಈ ಒಂದು ಮಂತ್ರವನ್ನು ಸರಿಯಾಗಿ ಕರೆಕ್ಟಾಗಿ ನಾವು ತಿಳಿಸಿದ ಹಾಗೆ ಮಾಡಿದ್ರೆ ಅರವತ್ತರಿಂದ ತೊಂಬತ್ತು ದಿನ ಸ್ವಲ್ಪ ಸಮಯ ತಗೊಳ್ಕೊಳ್ಳುತ್ತೆ. ಯಾಕೆಂದ್ರೆ KumbhaRashi ಅಧಿಪತಿ ಶನೇಶ್ವರ ಗ್ರಹ. ಶನೇಶ್ವರ ಆ ಯಾವಾಗ್ಲೂ ಆ ಬಿಟ್ಟು ಹೋಗ್ಬೇಕಾದ್ರೆ ಕೊಟ್ಟೋಗುವಂತ ಗ್ರಹ. ಅಂದ್ರೆ ಒಳ್ಳೆಯ ಒಂದು ವಿಚಾರ.
ಹ್ಮ್ ಹ್ಮ್
KumbhaRashi ಯವರು ಸಾಡೆ ಸಾತಿಯಿಂದ ಬಿಟ್ಟು ಹೋಗ್ಬಿಟ್ಟಿದ್ದೀರಾ, ಆದ್ರೂ ಬರುವಂತ ದಿನದಲ್ಲಿ ಎಲ್ಲಾ ಒಂದು ಸಾಡೆ ಸಾತಿಯಿಂದ ದೂರವಾಗಿ ಗುರುಬಲ ಪೂರ್ಣ ಪ್ರಮಾಣದಲ್ಲಿರುವಂಥದ್ದು.
ಹ್ಮ್ ಹ್ಮ್
ಅದಕ್ಕೆ ನಾವು ಈಗಿನ ಒಂದು ಟಾಪಿಕ್ ಅಲ್ಲಿ ಹೆಚ್ಚು ವಿಚಾರ ನಾವು ಚಿನ್ನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಸೊ ಆ ತರ ಮಾಡಿದ್ರೆ ಅರವತ್ತರಿಂದ ತೊಂಬತ್ತು ದಿನದಲ್ಲಿ ಇವರು ಇದರ ಪೂರ್ಣ ಫಲವನ್ನು ಪಡೆದುಕೊಳ್ಬೋದು. ಅದರ ಜೊತೆ ಆ ಧನ ಒಂದು ಆಕರ್ಷಣೆ ಕೂಡ ಮಾಡಬಹುದಾಗಿದೆ. ಹ್ಮ್
ಓಕೆ, ಗು KumbhaRashi ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿ ಚಿನ್ನದ ರಹಸ್ಯ, ಹಾಗೆ ಚಿನ್ನವನ್ನ ಕೊಂಡ್ಕೊಳ್ಳುವಂತ ಯೋಗ ಆಗಿರ್ಬೋದು, ಮಂತ್ರ ಆಗಿರ್ಬೋದು, ಹಾಗೆ ಎಷ್ಟು ದಿನದ ಒಳಗಾಗಿ ಅದು ಲಭಿಸುತ್ತೆ ಅಂತ ಹೇಳಿ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಬಹುಮುಖ್ಯವಾಗಿ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರೂಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.